ಈ ಫಗು ಹಳಕಟ್ಟೆಯವರಾಯಿತು, ಬಸವನಾಳವರಾಯಿತು, ಎಮ್ ಎಂ ಕಲಬುರ್ಗಿಯವರಾಯಿತು, ವಚನ ಸಾಹಿತ್ಯ ಕುರಿತು ಭಾಳ ಕೆಲಸ ಮಾಡಿದ್ದಾರೆ, ಪ್ರಶ್ನೆಯೇ ಇಲ್ಲ. ಆದರೆ ಅವರ ಕೆಲಸ ಭಾಷೆ ದೃಷ್ಟಿಯಿಂದ ಕನ್ನಡದ ಹೊರಗೆ ಹೋಗಿಲ್ಲ.
ಈ ನಿಮ್ಮ ಕನ್ನಡ ಬರವಣಿಗೆಯನ್ನು ಹಿಂದಿ ಬರಹ ಪ್ರಭಾವಿಸಿದೆ, ಹಾಗೆಯೇ ನಿಮ್ಮ ಹಿಂದಿ ಬರಹವನ್ನು ಕನ್ನಡ ಬರಹಗಳು ಕೂಡ ಪ್ರಭಾವಿಸಿದೆ ಅಲ್ವಾ?
ಎಸ್ ಸರ್, ಸಾಕಷ್ಟು ಹಿಂದಿದ ಕನ್ನಡಕ್ಕೆ ನಾನು ಎಷ್ಟು ಅನುವಾದ ಮಾಡಿದೆ ಅಂದರೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ಅನುವಾದಗಳು ಬಂದಿದೆ ಹಿಂದಿಯಿಂದ ಕನ್ನಡಕ್ಕೆ.
ಹ್ಞೂ
ಅರೆ ಇವು ಇಲ್ಲಿ ಬೇಕಲ್ಲ ಅನಿಸಿದ್ದು ಮಾಡಿದ್ರು. ನಿಮಗೊಂದು ಆಶ್ಚರ್ಯ ಆಗ್ಬೋದು, ಒಂದು ರಘುವೀರ್ ಸಹಾಯ್ ಅಂತೇಳಿ ಒಂದು ಅವನ ಕವಿತೆಗಳು, ಜರ್ನಲಿಸ್ಟ್ ಪೊಯಿಟ್ ಅವನು, ಕನ್ನಡ ಅಂತ ಕನೆಕ್ಷನ್ ಬಂದಿಲ್ಲ.
ಮಾಡಿದ್ದೀರಿ ಮಾಡಿದ್ದೀನಿ ನೋಡಿದ್ದೀನಿ. ಹ್ಞೂ
ಅಂದರೆ ಪತ್ರಕರ್ತನ ಕಾವ್ಯ ಹೆಂಗಿತ್ತು ಅನ್ನೋದು ಭಾಳ ಅದ್ಭುತವಾದಂಥದ್ದು. ಸೊ ಹಿಂದಿ ಕವಿತೆ ಓದುವಾಗಲೇ ಅನಿಸಿದ್ದು ಇವೆಲ್ಲ ಕನ್ನಡಕ್ಕೆ ಭಾಳ ಚೆನ್ನಾಗಿರ್ತದೆ, ಭಾಳ ಓದ್ತಾರಲ್ಲ ಅನ್ನೋ ಕಾರಣಕ್ಕೆ ಭಾಳ ನಾನು ಒಂದು ಸಲ ಅಂತೂ ಹದಿಮೂರು ಪುಸ್ತಕ ಟ್ರಾನ್ಸ್ಲೇಟ್ ತಂದೆ ನಾನು. ಹದಿಮೂರು ಡಜನ್ ಮೇಲೊಂದು ಪುಸ್ತಕ ಬಿಡುಗಡೆ, ಅದರಲ್ಲಿ ನಾಲ್ಕು ಗಜಲ್ಗಳ ಪುಸ್ತಕ, ಎರಡು ಅಂಥಾಲಜಿ ಇದಾವೆ, ಎರಡು ವ್ಯಕ್ತಿಕ ಅನುವಾದಗಳು ಗಜಲ್ಗಳು, ಆಮೇಲೆ ಐದು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಕಾವ್ಯ ಅಂತೇಳಿ ದಿನಕರ ಆಯಿತು, ಅಗ್ನೇಯ, ಸುಮಿ ಇದು ಸುಮಿತ್ರಾನಂದ ಪಂತ, ಮಾದೇವ ವರ್ಮ, ಈ ಥರ ಅವರು ಜ್ಞಾನಪೀಠ ಪ್ರಶಸ್ತಿ ತೆಗೆದುಕೊಳ್ಳೋ ಒಂದು ಲೇಖನ ಬರ್ತಾರೆ ಭಾಳ ಚೆನ್ನಾಗಿ.
ಹ್ಞೂ ಹಾಂ ಹ್ಞೂ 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 ಪಂತ್ ಹ್ಞೂ
ಅಂದರೆ ನನ್ನ ಕಾವ್ಯದ ಪ್ರೇರಣೆ ಧೋರಣೆ ಅಂತ ಭಾಳ ಚೆನ್ನಾಗಿದೆ. ಸೊ ಅವ್ರ ಐದು ಕೆಲವು ಕವಿತೆಗಳು, ಈ ಥರ ಐದು ಪುಸ್ತಕಗಳು ಒಂದೇ ಸಲ. ಆಮೇಲೆ ಪಾಶ್ ಅಂತೇಳಿ ಪಂಜಾಬ್ ಭಾಳ ಮಹಾ ರೆಬೆಲ್ ಪೊಯೆಟ್ ಅವನು. ಮತ್ತು ಅಲ್ಲಿ ಸಪಟಿಸ್ಟ್ ಏನಿದ್ರಲ್ಲ ಅವ್ರು ಅಗೇನ್ಸ್ಟ್ ಇದ್ದವನು ಅವನು. And he was murdered early in the morning in his village. ಭಾಳ ಪ್ರಖರ ಪ್ರತಿಭಟನಾ ಕಾವ್ಯ ಅದು. ಈ ಥರ ಹದಿಮೂರು ಪುಸ್ತಕ ತಂದೆ ನಾನು. ಹಾಗಾಗಿ ನನಗೆ ಹಿಂದಿ ಕನ್ನಡ ಎರಡರೂ ಓಡಾಡಿದೆ. ಹಿಂದಿಯೊಳಗೆ ಒಂದೇ ಕೌನ್ಸಕಲ್ ಬಂದಿದ್ದು ನಾನು, ಅದುರೇ ಶಬ್ದ.
ಹ್ಞೂ
This got three awards, ಮೂರು ಪುರಸ್ಕಾರ ಸಿಕ್ಕಿದೆ ಅದಕ್ಕೆ. ಒಂದು ಕೇಂದ್ರೀಯ ಹಿಂದಿ ನಿದೇಶಾಲಯದಿಂದ ಐವತ್ತೊಂದು ಸಾವಿರ ಕ್ಯಾಶ್ ಪ್ರೈಸ ಪ್ರೈಮ್ ಮಿನಿಸ್ಟರ್ ಇದು ಕೊಟ್ಟರು. ಅದೇ ಪ ಅದುರೇ ಶಬ್ದ ಅಂತೇಳಿ. ಅದೇ ಪುಸ್ತಕಕ್ಕೆ ಬೆಂಗಳೂರು ಯೂನಿವರ್ಸಿಟಿ ಮಹಾತ್ಮ ಗಾಂಧಿ ಹಿಂದಿ ಪುರಸ್ಕಾರ ಆಯಿತು, ಗುಲ್ಬರ್ಗ ಯೂನಿವರ್ಸಿಟಿದು ರಾಜ್ಯೋತ್ಸವ ಪುರಸ್ಕಾರ ಆಯಿತು. ಜೊತೆಗೆ ಹರಿಯಾಣ ಕುರುಕ್ಷೇತ್ರ ಯೂನಿವರ್ಸಿಟಿ ಆದಮೇಲೆ ಎಮ್ ಫಿಲ್ ಮಾಡಿದ್ದಾರೆ, ಅಂಬಲಿಗೆಗೆ ಅದುರೇ ಶಬ್ದ ವ್ಯಂಗ್ಯ ತತ್ವ ಅಂತೇಳಿ.
ಹ್ಞೂ
ಅದು ಸ್ಕ್ರಿಪ್ಟ್ ನಾ ಕೇಳಿದೆ, ಮೇಡಮ್ ನಾನ್ ಹಿಂದಿ ಜನರು ಕವಿತೆ ಓದ್ತಾರೆ ಏನಿದೆ? ಓದ್ತಾರೆ, ಯಾಕೆ ಓದಲ್ರಿ, ಓದ್ತಾರೆ. ಆಪ್ ಆಪ್ ನಾನ್ ಹಿಂದಿಗೆ ನೈಲಗ್ತೆ ಹಮ್ಕು ಅಂತಂದರು.
ಹ್ಞೂ
ಹಾಗಿರೋದ್ರಿಂದ ಎರಡೂ ಕಡೆ ನನಗೆ ಯಾವಾಗಲೂ ನನಗೆ ಭಾಳ ದೊಡ್ಡ ಚಾನ್ಸ್ ಸಿಕ್ಕಿದಂದರೆ ವಚನ ಚಳವಳಿಯನ್ನು ಹಿಂದಿಯಲ್ಲಿ ಪರಿಚಯಿಸ್ಲಿಕ್ಕೆ ಸಾಧ್ಯ ಆಗಿದೆ.
ಹ್ಞೂ
ಮತ್ತು ನಾಲ್ಕು ಪುಸ್ತಕ ತಂದೆ ನಾವು ವಚನ ಸಾಹಿತ್ಯ ಕುರಿತು. ಬಸವೇಶ್ವರ ಕಾವ್ಯಶಕ್ತಿ ಸಾಮಾಜಿಕ ಶಕ್ತಿ ಅಂತೇಳಿ, ಅಕ್ಕ ಭಾರವಿ ಸದಿಕೆ ಕನ್ನಡ ಕವಿತ್ರಿ ಅಕ್ಕ ಮಹಾದೇವಿ ಅವ್ರ ಸ್ತ್ರೀ ವಿಮರ್ಶೆ ಅಂತೇಳಿ, ಮತ್ತೆಲ್ಲ ಶಿವಶರಣೆಯರ ಕುರಿತಂಥ ಒಂದು ಪುಸ್ತಕ, ಒಂದು ಸೋಷಿಯಾಲಜಿ ಆಫ್ Vachana Sahitya ಅಂತ ಸಂತ ಸಾಹಿತ್ಯ ಅನ್ನೋ ಹಾಗೆ Vachana Sahitya ಸಂತ ಸಾಹಿತ್ಯ ಸಮ ನಾಲ್ಕು ಪುಸ್ತಕಗಳು. ನಾರ್ತ್ ಇಂಡಿಯಾ ಮೋಸ್ಟ್ಲಿ ಎಲ್ರಿಗೂ ಕಳಿಸಿದ್ದು ನಾವು.
ಹ್ಞೂ
ಅವರು ಎಂ ಪಿ ಇದ್ದರು ಧರ್ಮಸಿಂಗರ ಮೂಲಕ ಇದೊಂದು ಗಿಫ್ಟ್ ಅಂತ ನಂಗೆ ಅನ್ರಿ ಸರ್ ಅಂತ ತಿಳ್ಕೊಂಡು ನಾರ್ತ್ ಇಂಡಿಯಾ ಎಲ್ಲ prime minister of India, writers, Rajya Sabha members ನೂರ ಐವತ್ತು ಸೆಟ್ ಕಳಿಸ್ತೀವಿ. ಅದಕ್ಕೆ ಕಾರಣ ಅಂದರೆ ಈಗ ದೊಡ್ಡ ದೊಡ್ಡ ಗೆಸ್ಟ್ಗಳಿಗೆ ಕರೀತಾರೆ ಇವರು.
ಹ್ಞೂ
ಏ ಬಸವಣ್ಣ ಕಾರ್ಯಕ್ರಮ ಮಾಡೋದು ಮಾಡೋದು ಡೆಕೋರೇಟಿವ್ ಒಂದಿಷ್ಟು ಟೈಮ್ ಸಿಕ್ಕರೆ ಓದಲಿ, ಹತ್ತು ಜನ ಒಬ್ಬರಾದರೂ ಓದ್ತಾರೆ ಅಂತೆಲ್ಲ ತಲುಪಿಸಿದ್ದೆ ಆವಾಗ. ಒಳ್ಳೆಯ ಪ್ರತಿಕ್ರಿಯೆ. ನೀವು ಹೇಳ್ದಲ್ಲ, ಡೆಲ್ಲಿಯಲ್ಲಿ ಪ್ರ ಪ್ರಕ ಪುಸ್ತಕ ಬಿಡುಗಡೆ ಆಡುವ ಆಗುವಾಗ ಅಲ್ಲಿ ಕಮಲ್ ಅಂತ ತಿಳ್ಕೊಂಡು ಒಬ್ಬರು ಮಾತಾಡೋರು. ಅವರು ಇಪ್ಪತ್ತು ವರ್ಷ ಕೇಂದ್ರೀಯ ಹಿಂದಿ ನಿದೇಶಾಲಯಕ್ಕೆ ಡೈರೆಕ್ಟರ್ ಇದ್ದರು. ಕೇಂದ್ರೀಯ ಹಿಂದಿ ನಿದೇಶಾಲಯ ವರ್ಷಕ್ಕೊಂದು ವಾರ್ಷಿಕ ತರ್ತದೆ, ಭಾರತೀಯ ಎಲ್ಲ ಭಾಷೆಗಳಲ್ಲಿ ಆ ವರ್ಷ ನಡೆದಂಥ ಸಾಹಿತ್ಯ ಚಟುವಟಿಕೆಗಳು, ಪುರಸ್ಕಾರ, ಏನೇನು ಪುಸ್ತಕ ಬಂದು ಅಂತ. ಅದು ಸುಮಾರು ಮೂರ್ನಾಲ್ಕು ವರ್ಷ ನಾನು ಕೂಡ ಬರೆದಿದ್ದೆ.
ಹ್ಞೂ
ಅದ್ರ ಸಂಪಾದಕರು ಅಂದರೆ ಅರ್ಥ ಏನು, ಭಾರತೀಯ ಎಲ್ಲ ಭಾಷೆ ಸಾಹಿತ್ಯ ಅವ್ರು ಗೊತ್ತಾರೆ. ಮತ್ತು ಅವ್ರು ನಾವೆಲಿಸ್ಟ, ಕ್ರಿಟಿಕ್. ಅವರು ಈ ವಚನ ಸಾಹಿತ್ಯ ಕುರಿತು ನಾಲ್ಕು ಪುಸ್ತಕ ನೋಡಿ ಏನಂದ್ರೆ ನನಗೆ ಭಾಳ ಆಶ್ಚರ್ಯ ಆಗ್ತದೆ. ಈ ಕನ್ನಡದೊಳಗೆ ಹನ್ನೆರಡನೇ ಶತಮಾನದೊಳಗೆ ಮಹಿಳೆಯರು ಇಷ್ಟು ಬರಿತಾ ಇದ್ದಾರೆ ಮತ್ತು ಸಾಮಾಜಿಕ ಸಂಬಂಧ ಇಟ್ಕೊಂಡು ಸಾಮಾಜಿಕ ಹಿತಕ್ಕಾಗಿ ಬರಿತಾ ಇದ್ದಾರೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಭಾಳ ಆಶ್ಚರ್ಯ ಇದೆ.
ಹ್ಞೂ ಅಂದರೆ ನಾನು ಸುಮ್ಮನೆ ಕೇಳಬೇಕಂತ ಅನಿಸ್ತದೆ, ಕನ್ನಡದಲ್ಲಿ ಬಹಳ ಪ್ರಮುಖವಾಗಿರೋ ವಚನ ಸಾಹಿತ್ಯ ಕರ್ನಾಟಕದಿಂದ ಆಚೆಗೆ ಹೋಗದಿರ್ಲಿಕ್ಕೆ ಏನು ಕಾರಣ?
ಹ್ಞೂ ಹೋಗ್ಲಾರಕ್ಕೆ ನಮ್ಮದೇ ತಪ್ಪು ಸರ್, ಆ್ಯಕ್ಚುಲಿ ನಮ್ಮದೇ. ಇನ್ನು ಗೊತ್ತಾ, ಅದು ಪುಸ್ತಕ ಬಂದಮೇಲೆ ಫಾರಿನ್ದ್ರಾಗ ಓದ್ತಾ ಇದ್ದಾರೆ. ಒಂದು ಘಟನೆ ಹೇಳ್ತೇನೆ ನಿಮಗೆ, ಭಾಳ ರೋಮಾಂಚಕ. ಆ ನಾಲ್ಕು ಪುಸ್ತಕ ಸೆಟ್ಟೆಲ್ಲ ಅವರು ಇವು ಪುಸ್ತಕ ಆಗಿದ್ದು ಡೆಲ್ಲಿ ಬಿಗ್ ಪಬ್ಲಿಷರ್ದಿಂದ, ರಾಜ್ಕಮಲ್ ಗ್ರೂಪ್ ಅವ್ರು ನಾಲ್ಕೈದು ಪಬ್ಲಿಷರ್ ಪಬ್ಲಿಷಿಂಗ್ ಹೌಸ್ ಅದಾವೆ ಎಲ್ಲ ಕೂಡಿ ವರ್ಷಕ್ಕೆ ಇಪ್ಪತ್ತು ಇಪ್ಪತ್ತೈದು ಕೋಟಿ ಸರ್ಕ್ಯುಲೇಷನ್ ಮಾಡೋಂಥ ಪಬ್ಲಿಷರ್ಸ್ ಅವರು.
ಹ್ಞೂ
They don't know the name of Basavanna. ಹೆಸರೇ ಕೇಳಿ ಸರ್ ಅವರು, ಈ ಬಸವೇಶ್ವರ ಕ್ಯಾ ಅಂತ ಕೇಳಿದ್ರು ಅವರು. ಅಲ್ಲಿನಿಂದ ಪುಸ್ತಕ ಆಗಿರೋರು. ಅವರಿಗೆ ರೊಕ್ಕ ಗಳಿಸ್ಬೇಕು, ಬೇಕಾದ ಪುಸ್ತಕ ತಲುಪ್ತಾ ಇದ್ದಾವೆ. ಯಾಕಂದರೆ ನಿಮಗೆ ಎಲ್ಲ ಯೂನಿವರ್ಸಿಟಿಗಳಿಗೆ ಲೈಬ್ರರಿ ಫಂಡ್ ಅಂತೇಳಿ ಯು ಜಿ ಸಿ ಫಂಡ್ ಬರ್ತದೆ. ಅವರೆಲ್ಲರೂ ಎಲ್ಲಿ ಖರೀದಿ ಮಾಡ್ತಾರೆ? ಇಂಥ ಪಬ್ಲಿಷರ್ಸ್ ಖರೀದಿ ಮಾಡ್ತಾರೆ. ಹಾಗೆ ಪುಸ್ತಕಗಳು ತಲುಪ್ತಾ ಇದ್ದಾವೆ. ನನಗನ್ಸೋ ಮಟ್ಟಿಗೆ ಭಾಳ ವೈಡ್ಲಿ ಇಂಟರ್ನ್ಯಾಷನಲ್ ತಲುಪಿ. ಒಂದು ಅನುಭವ ಹೇಳ್ತೇನೆ ನಾನು. ಈ ತೇಜಸ್ವಿ ಕಟ್ಟಿಮನಿಯವರು ಈ ಹಂಗೇರಿ ಯಾವುದೋ ಬುಡಾಪೆಸ್ಟ್ ಕಲ್ಚರಲ್ ಎಕ್ಸ್ಚೇಂಜ್ ಒಳಗೆ ಹೋಗಿದ್ರಂತ. ಅಲ್ಲಿ ಹೋದಾಗ ಅವರಿಗೆ ಅವ್ರಿಗೆ ಕನ್ನಡ ಸಾಹಿತ್ಯ ಬಗ್ಗೆ ಮಾತಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾರೆ. ಅವು ಬರ್ದಾನ ಕನ್ನಡ ಸಾಹಿತ್ಯ ಅಕಾಡೆಮಿ ಅಂಬಲ್ಗೆಯವರ ಬರಹ ಅಂತ ಒಂದು ಸೆಮಿ ಒಂದು ದಿವ್ಸ ಫುಲ್ ಸೆಮಿನಾರ್ ಮಾಡಿ ಪುಸ್ತಕ ತಂದಿದೆ, ವೀರನ್ ಸಿಂಪಿ ಮತ್ತು ಅಂಬಲ್ಗೆಯವರ ಬರಹ ಅಂತೇಳಿ. ಅದ್ರ ನಾಲ್ಕೈದು ಲೇಖನ ಅದಾವೆ, ಅದ್ರಾಗ ಲೇಖನ ಬರ್ದಾರ ಅವರು, ಟಿ ವಿ ಕಟ್ಟಿಮನಿ ಬರ್ದಾರ ಇದನ್ನು. ಅವರೇ ಅಲ್ಲಿ ಮಾತಾಡಿ ಒಂದು ಇಪ್ಪತ್ತು ನಿಮಿಷ ಮಾತಾಡ್ತಾರೆ ಅವ್ರು. ಅಂದರೆ ನಾನು ಮಾತಾಡಲಿ ರಿಕ್ವೆಸ್ಟ್ ಮಾಡಿಕೊಂಡ್ರು, ಲ್ಯಾಪ್ಟಾಪ್ ತೊಗೊಂಡು ಪವರ್ ಸ್ಟಿಕ್ ತೊಗೊಂಡು ಒಂದು ದಿವ್ಸ ಮಾತಾಡಿದೆ. ಇಪ್ಪತ್ತು ನಿಮಿಷ ಮಾತಾಡಿದ ಮೇಲೆ ಒಬ್ಬ ಯಂಗ್ ಜರ್ನಲಿಸ್ಟ್ ಲೇಡಿ ಕೇಳ್ತಾಳೆ, what do mean by Ishtalinga Dasoha Kayaka?
ಹ್ಞೂ
ಈ ಥರ ಇಲ್ಲಿ ಹೆಂಗೆ ಇಂಥ ಪ್ರಶ್ನೆ ಬರ್ತದೆ, ಆಶ್ಚರ್ಯ ಆಯಿತು ನನಗೆ. ಆಯಿತು, ಹೆಂಗೆ ಉತ್ತರ ಕೊಟ್ಟೆ. ಆಮೇಲೆ ಚಹಾ ಕಾಫಿ ಕುಡಿಯೋಕೆ ಕೇಳಿದೆ, from where you got Ishtalinga Dasoha Kayaka madam ಅಂತ ಕೇಳಿದೆ ನಾನು. ಆ ಹೆಣ್ಮಗಳು ಹೇಳ್ತಾಳೆ, I had been to Banaras and I have seen these books there and I have purchase them in Delhi ಅಂತ ಹೇಳ್ತಾಳೆ.
ಹ್ಞೂ
ಈತ ತೇಜಸ್ ಕಟ್ಟಿಮನಿ ಅವತ್ತು ಹಿಂದಿಯೊಳಗೆ ಬರಿತಾನೆ ನನ್ನ ಫ್ರೆಂಡ್ ಅದು.
ಹೌದು ಹೌದು.
Is is writer doctor Kashinatha Ambalage ಅಂತ ಕೇಳ್ತಾನೆ.
ಹ್ಞೂ
Yes yes certainly sir, you know him ಅಂತ ಕೇಳ್ತಾಳೆ. ಏ is my friend ಅಂತೇಳಿ ವಿಸಿಟಿಂಗ್ ಕಾರ್ಡ್ ಕೊಟ್ಟೆ. ಅಲ್ಲಿ ಮುಂದೆ ಏನು ಬರೀತಾರೆ ಸರ್ ಅವರಂದರೆ, ಈ ಅಂಬಲಿಗೆಯವರ ಈ ಪುಸ್ತಕ ಕಾರಣದಿಂದ ನಮ್ಮ ಬಸವಣ್ಣ ಅಕ್ಕಮಹಾದೇವರು ಯುರೋಪಿನ ಓದುಗ ಚಿತ್ತ ಕಲಕಿದ್ದಾರೆ. ಅವ್ರಿಗೆ ಭಾಳ ಆಶ್ಚರ್ಯ ಆಗಿದೆ. ಎಂಟುನೂರು ವರ್ಷ ಮೊದಲು ಮಹಿಳೆ ಬರಿತಾಯಿದ್ರು, ಇಷ್ಟು ಬರಿತಾಯಿದ್ರು, ಆಶ್ಚರ್ಯ ಆಗಿದೆ. ಈ ಥರ ಕೆಲಸ ಆಗಬೇಕಾಗಿದೆ. ಆತ ಮುಂದೆ ಹೋಗಿ ಏನು ಬರ್ತಾನಂದರೆ, ಈ ಫ ಗು ಹಳಕಟ್ಟಿಯವರಾಯಿತು, ಬಸವಣ್ಣವರಾಯಿತು, ಎಮ್ ಎಂ ಕಲಬುರ್ಗಿಯವರಾಯಿತು, ವಚನ ಸಾಹಿತ್ಯ ಕುರಿತು ಭಾಳ ಕೆಲಸ ಮಾಡಿದ್ದಾರೆ, ಪ್ರಶ್ನೆಯೇ ಇಲ್ಲ. ಆದರೆ ಅವರ ಕೆಲಸ ಭಾಷೆ ದೃಷ್ಟಿಯಿಂದ ಕನ್ನಡದ ಹೊರಗೆ ಹೋಗಿಲ್ಲ. ಅಂಬಲಿಗೆಯವರ ಪುಸ್ತಕದಿಂದ ನಮ್ಮ ಅಲ್ಲಿ ತಲುಪಿದ್ದಾರೆ ಮತ್ತು ವೈಡ್ಲಿ ಓದ್ತಾ ಇದ್ದಾರೆ. ಈ ಥರ ಕೆಲಸ ಆಗಬೇಕಾಗಿದೆ. ಈಗ ನೀವು ಪ್ರಶ್ನೆ ಕೇಳಿದ್ರಲ್ಲ, ಇದ್ರ ಬಗ್ಗೆ ಹ್ಯಾಂಗೆ ಗೊತ್ತಾಗಬೇಕು? ಈ ಒಂದು ನಾಲ್ಕೈದು ವರ್ಷದ ಅನುಭವ ಹೇಳ್ತೀನಿ ಸರ್ ನಿಮಗೆ. ಇವ್ರು ಹ್ಯಾಂಗೆ ತಲುಪಿದಾರೆ ಹೊರಗೆ ಅನ್ನೋದು. ಒಬ್ಬರು ಲಕ್ನೋಗೆ ಸುಭಾಷ್ ರಾಯ್ ಅಂತೇಳಿ ನಮ್ಮ ಪ್ರಜಾವಾಣಿ ಅಂತ ಒಂದು ದೊಡ್ಡ ಪತ್ರಿಕೆಗೆ ಮೂವತ್ತು ವರ್ಷ ಸಂಪಾದಕ ಆಗಿತ್ತು. ಈಗ ಒಂದು ಸಾಹಿತ್ಯ ಮಾಸಿಕಗೆ ಅವರ ಸಂಪಾದಕಿದ್ದಾರೆ. ಅವರು ನನ್ನಿಂದ ಇವೆಲ್ಲ ಪುಸ್ತಕ ತರಿಸ್ಕೊಂಡು ಒಂದು ಪುಸ್ತಕ ಬರೆದಾರೆ, ಅಕ್ಕಮಹಾದೇವಿ ಕುರಿತು ಒಂದು ಪುಸ್ತಕ ಬರೆದಾರೆ. ಏನು ಬರೆದಂದರೆ, ಜ್ಞಾನವಸನ ಅಕ್ಕಮಹಾದೇವಿ, ಜ್ಞಾನದ ಬಟ್ಟೆ ತೊಟ್ಟ ಅಕ್ಕಮ್ಮ.
ಹ್ಮ್.
ಮುನ್ನೂರು ಪೇಜ್ ಪುಸ್ತಕ ಇದೆ ಸರ್ ಅದು. ವಚನ ಚಳವಳಿ ಬಗ್ಗೆ ಬರ್ತಾರೆ, ಅಲ್ಲಿ ಭಾಳ ಚರ್ಚೆ ಆಗ್ತದೆ. ನಮಗೆ ಇದೆಲ್ಲ ಮಾಡ್ಲಿಕ್ಕೆ ಬರ್ತಾ ಇಲ್ಲ ಅಂತ ಒಬ್ಬರ ಪುಸ್ತಕ ಕೊಡೋದು ಸೋಷಿಯಲ್ ಮೀಡಿಯಾದಾಗೆಲ್ಲ ಬರ್ತಾ ಇದೆ, ಅದು ಚರ್ಚೆ ಮಾಡ್ತಾಯಿದ್ದಾರೆ, ಸೆಮಿನಾರ್ ಮಾಡ್ತಾಯಿದ್ದಾರೆ, ಅವ್ರ ಕಿಮ್ಮತ್ತು ಹೆಚ್ಚಿಗೆ ಆಗ್ಯದ ಒಂದು.
ಹ್ಮ್.
ಆಮೇಲೆ ಜಮ್ಮು ಕಾಶ್ಮೀರದಿಂದ ಒಬ್ಬರು ಫೋನ್ ಮಾಡಿದ್ರು.
ಹ್ಮ್.
ಅಲ್ಲಿ ಶರಣರಲ್ಲಿ ಕಾಶ್ಮೀರದಿಂದ ಒಬ್ಬ ಶರಣ ಬಂದಾರಂತಂತಲ್ಲ, ಮೋಳಿಗೆ ಮಾರಯ್ಯ ಮೋಳಿಗೆ ಮಹಾದೇವಿ ಅಂತೇಳಿ.
ಇದೆ ಮೊಳೆ ಮಾರಯ್ಯ. ಹ್ಮ್.
ಬಹುಶಃ ಮೋಳಿಗೆ ಮಹಾದೇವಿ ಬಗ್ಗೆ ಅಲ್ಲಿ ಅಲ್ಲಿ ಚರ್ಚೆ ಇದೆ. ಏನೋ ಬೇರೆ ಹೆಸರಿದೆ, ಲಲ್ಲೇಶ್ವರಿ ಅಂತ ಏನೋ ಹೆಸರ ಮೇಲೆ ಪಾಪ್ಯುಲರ್ ಇದೆ, ಅದ್ರ ಬಗ್ಗೆ ಪುಸ್ತಕ ಬರ್ದಾರೆ.
ಹ್ಮ್.
ಅವ್ರಿಗೆ ಇದ್ರ ಬಗ್ಗೆ ಗೊತ್ತಾಗಿದೆ. ನನ್ನಿಂದ ಎಲ್ಲ ಪುಸ್ತಕ ತರಿಸ್ಕೊಂಡು ಅವರು ಲೇಖನ ಬರ್ತಾರೆ.
ಹ್ಮ್.
ಆಮೇಲೆ ಒಂದು ಸಲ ಇಲ್ಲಿ ಹಾಸನ್ಕ ನಾರ್ತಿನ ಒಬ್ಬರು ರೈಟರ್ ಬಂದಾರ, ಬಂದು ನನಗೆ ಫೋನ್ ಮಾಡಿದ್ರು, ಸರ್ ಮೈ ಹಾಸನ್ ಆಯಾ ಹೂँ, ನನಗೆ ಇಲ್ಲಿನ ಬಗ್ಗೆ ಸಾಹಿತ್ಯ ಬಗ್ಗೆ ಏನೇನೋ ತಿಳ್ಕೊಬೇಕಾಗಿದೆ, ಇಲ್ಲಿ ಯಾರ್ದಾರ ಹೆಸರು ಹೇಳ್ರಿ ನನಗೆ. ಎರಡು ಮೂರು ಹೆಸರು ಹೇಳಿದ್ರೆ ಕಮ್ಯುನಿಕೇಟ್ ಆಗಲಿಲ್ಲ. ಆಮೇಲೆ ನಾನು ಹೇಳಿದೆ, ಸರ್ ನಾನು ಆ್ಯಕ್ಚುಲಿ ಬೆಂಗಳೂರಿನವನಲ್ಲ, ಮೇರಾ ಗಾಂವ್ ಗುಲ್ಬರ್ಗಾ ಹೈ, ಯಹಾಂ ಸೆ ಚಾರ್ ಸौ ಕಿಲೋಮೀಟರ್ ಹೈ, ಯಹಾಂ ಪರ್ ಮೈ ಭಿ ಬಹುತ್ ನಹೀ ಜಾನ್ತಾ ಅಂತ ಹೇಳಿದೆ. ಅಂದ್ರೆ ಅವ್ರೇನು ಅಂದಿದ್ದು, ಲೇಕಿನ್ ನಾರ್ತ್ ಇಂಡಿಯಾ ಮೇ ಬಹುತ್ ಪಾಪ್ಯುಲರ್ ಹೈ, ನಾರ್ತ್ ಬಹುತ್ ಲೋಗ್ ಪಡ್ ರಹೆ ಅನ್ನೋದು.
ಹ್ಮ್. <laughs> ಹ್ಮ್.
ಇದು ತಲುಪಿದೆ ನಾರ್ತ್ ಇಂಡಿಯಾದೊಳಗೆ, ಅಲ್ಲಿನ ಪಬ್ಲಿಷರ್ದಿಂದ ಮಾಡಿದ್ದೇನೆ, ಆದ್ದರಿಂದ ಓದ್ತಾ ಇದ್ದಾರೆ. ಭಾಳ ರೇರ್ ಚಳವಳಿ ಅಲ್ಲ ಇದು, ಪೀಪಲ್ ವಚನ ಚಳವಳಿ ಅನ್ನೋದು people's movement, people's social literary movement ಅದು. ಅಷ್ಟು ಜನ ದನ ಕಾಯೋರು, ಎಲ್ಲ ದುಡಿಯೋ ಜನ ಬರೆದಿದ್ದು, ಅಧ್ಯಾತ್ಮ ಚಿಂತನೆ ಮಾಡಿದ್ದು, ಚರ್ಚೆ ಹುಟ್ಟು ಹಾಕಿದ್ದು. ಮತ್ತು ಪ್ರಮುಖ ಆಶಯ ಅಂದರೆ ಸರ್ವ ಪ್ರಕಾರ ಎಲ್ಲ ಪ್ರಕಾರ ಸಮಾನತೆ, ದೇವಾಲಯ ಕಲ್ಚರ್ ಮುರಿದು ಹಾಕೋದು, ಹೀಗೆಲ್ಲ ಇರೋದ್ರಿಂದ ಎಲ್ಲರೂ ಯಾರಿಗೂ ಥ್ರಿಲ್ ಆಗ್ತಾಯಿದೆ.